ಇದು ಫುಡ್ಡಿದ್ದು ತಿಂಡಿ. ಇದು ನಮ್ಮ ಮಹನಿಗೆ ತಾಗಿರುವುದು. ಇದು ಕೆಡ್ಡಸದ್ದು ಕುಡುಅರಿ ಅಂತ ಹೇಳ್ತಾರೆ. ಮತ್ತೆ ಇದು ನಾವಲ್ಲಿ ನೇಮಕ್ಕೆ ಹೋದದ್ದು.
Welcome to my YouTube channel Santosh T D vlogs. ವೀಕ್ಷಕರೇ, ಇವತ್ತಿದು ವ್ಲಾಗನ್ನು ಶುರು ಮಾಡುವ. ಏನೆಲ್ಲ ಉಂಟು ಅಂತೇಳಿ ನೋಡಿ ನೀವೀಗ. ಶಾಲೆಯಲ್ಲಿ ಮಕ್ಕಳಿಗೆ ಫುಡ್ ಸಿಗ್ತದಲ್ಲ, ಅದರಲ್ಲಿ ಏನೆಲ್ಲ ಮಾಡ್ಬೋದು ಅಂತೇಳಿ ನೋಡ್ಬೋದು. ಅದನ್ನು ಮಕ್ಕಳೇ ತಿನ್ನುವುದಲ್ಲ, ದೊಡ್ಡವರು ತಿನ್ಬೋದು, ಆ ಥರ ಟೇಸ್ಟ್ ಉಂಟು. ಹಾಗೆ ಈಗ ನಮ್ಮ ಮನೆಯಲ್ಲಿ ಅದನ್ನು ರೆಡಿ ಮಾಡ್ತಿದ್ದಾರೆ. ಅದು ಮಗನಿಗೆ ಅಂತೇಳಿ ತರುದು, ಹಾಗೆ ಅವನು ಕೂಡ ತಿಂತಾನೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ನಮಗೆ ಸಹ ಟೇಸ್ಟಿ ಕೊಡ್ತಾರೆ. ಭಾಳ ಒಂದು ಸೂಪರ್ ಉಂಟು. ಮೊದಲು ನಾವೆಲ್ಲ ಚಿಕ್ಕದಿರುವಾಗ ಈ ಥರ ಎಲ್ಲ ಸಿಗ್ತಿರ್ಲಿಲ್ಲ. ಈಗದ ಮಕ್ಕಳಿಗೆಲ್ಲ ಒಳ್ಳೆ ಫೆಸಿಲಿಟಿ ಉಂಟು. ಹಾಗೆ ಅದೊಂದು ತಿನ್ನುವುದಂತ ಹೇಳಿದ್ರೆ ಒಂದು ಭಾರಿ ಒಂದು ಟೇಸ್ಟ್. ಹಾಗೆ ಶಾಲೆಯಲ್ಲಿ ಸಿಗ್ತದೆ, ಅದನ್ನೆಲ್ಲ ಇಲ್ಲಿಗೆ ತರ್ತಾನೆ. ತಂದು ಅದನ್ನು ಅಮ್ಮನ ಹತ್ರ ಉಂಡೆ ಮಾಡಲಿಕ್ಕೆ ಹೇಳಿ ಉಂಡೆ ಮಾಡಿ ತಿನ್ನುವುದು. ಎಲ್ಲಿದ್ದರೆ ಸಹ ಕರೆದ ಕೂಡಲೇ ರಪ್ಪ ಓಡಿಕೊಂಡು ಬರ್ತಾನೆ ಅದನ್ನು ತಿನ್ನಲಿಕ್ಕೆ. ಆ ಥರ ಒಂದು ರುಚಿಕರವಾದಂಥದ್ದೊಂದು ಫುಡ್ಡು ನೋಡಿ ವೀಕ್ಷಕರೇ.
ನೋಡಿ, ಇವಾಗ ಫುಡ್ಡಿದ್ದು ಉಂಡೆ ರೆಡಿ ಆಗ್ತಾ ಉಂಟು. ನೋಡಿ, ಮೀಠಾಯಿ ಲಾಡು ಅಂತೇಳಿ ಅದರ ಪ್ಯಾಕೆಟಲ್ಲಿ ಮಕ್ಕಳದ್ದು ಫೋಟೋ ಎಲ್ಲ ಹಾಕಿದ್ದಾರೆ. ನೋಡಿ, ನಾಲ್ಕು ಉಂಡೆ ಮಾಡಿದ್ದಾರೆ. ಇದು ತಿನ್ನಲಿಕ್ಕೆ ಭಾರಿ ಟೇಸ್ಟ್ ಆಗ್ತದೆ. ನೋಡಿ, ಎಲ್ಲ ರೆಡಿ ಆಯ್ತು. ಈಗ ಇದು ಕುದಿಯುವ ನೀರಲ್ಲಿ ಹಾಕಿ ಮಾಡುದು. ನಮ್ಮ ಮಹಾನಿಗೆ ಸ್ವಲ್ಪ ಕಾಲಿಗೆ ತಾಗಿದೆ, ಸ್ವಲ್ಪ ರಕ್ತ ಎಲ್ಲ ಬರ್ತಾ ಉಂಟು. ಏನೋ ಒಂದು ಆಚೆ ಈಚೆ ಓಡುವಾಗ ನೋಡಿ, ಇದಕ್ಕೆ ಅರಸಿನ ಹುಡಿ ಹಾಕಿದರೆ ಸ್ವಲ್ಪ ನೋವು ಕಡಿಮೆ ಆಗ್ತದಂತೆ.
ಅದನ್ನು ಕ್ಲೀನ್ ಮಾಡು
ಹಾಗೆ ಅರಸಿನ ಹುಡಿ ಹಾಕಿದ್ರು. ನೋಡಿ, ಇದು ಲಾಡು ಬೇಯ್ದು ರೆಡಿ ಆಯಿತು. ಈಗ ತಿನ್ನುವುದಿನ್ನು ಈಗ. ವಾ, ಸೂಪರ್ ಉಂಟು, ಭಾಳ ಒಂದು ಟೇಸ್ಟ್ ಇದು ಲಾಡು. ನೋಡಿ, ಸ್ವಲ್ಪ ಈಗ ನೋವು ಕಡಿಮೆ ಆಯಿತು. ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ಇನ್ನು ಬ್ಯಾಂಡೇಜ್ ಎಲ್ಲ ಹಾಕುವ ಅಂತೇಳಿ. ಮಕ್ಕಳು ಯಾವಾಗಲೂ ಸಹ ಅಷ್ಟೇ ಅಲ್ಲ, ನಿಂತಲ್ಲಿ ನಿಲ್ಲುವುದಿಲ್ಲ, ಆಚೆ ಈಚೆ ಓಡ್ತಾನೆ ಇರುವುದಲ್ಲ. ಹೇಳಿದರೆ ಸಹ ಕೇಳುವುದಿಲ್ಲ.
ನೋಡು, ಈಗ ಈಗ ಓಪನ್ ಮಾಡು ಕಾಲು.
ನೋಡಿ, ಈಗ ಕಾಲಲ್ಲಿ ಸ್ವಲ್ಪ ರಕ್ತ ಬಂದು ಸ್ವಲ್ಪ ಕಡಿಮೆ ಆಯಿತು. ಅದನ್ನು ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿ ಆದ ನಂತರ ಅದಕ್ಕೆ ಸ್ವಲ್ಪ ಮುಲಾಂಬೆಲ್ಲ ಹಚ್ಚಿ ಮತ್ತು ಬ್ಯಾಂಡೇಜ್ ಮಾಡಿ ಬಿಟ್ಟು.
ಹ್ಮ್ ಹಾ, ಅದಕ್ಕೆ ಹಾಕು, ಮುಲಂಬ ಹಾಕು ಬೇಗ. ಹ್ಮ್ ಹಾಕು, ಏನಾಗುದಿಲ್ಲ, ಹಾಕು ಬೇಗ. ಹಾಕ ತಾಗಿದ್ದಕ್ಕೆ.
ಹ್ಮ್ ನಿಲ್ಲು, ಇನ್ನು ಇದಾಕು. ಎಲ್ಲಿ ಈ ಕೆಳಗೆ ಸೈಡ್ ಹೋಗಿದ್ದ?
ಇಲ್ಲ, ಇಲ್ಲಿ ಮಾತ್ರ.
ಹಾ ನಿಲ್ಲು, ಹಾಗೆ ಹಿಡ್ಕೊ ಕಾಲು. ನಿಲ್ಲು, ಅತ್ ಅತ್ತೆಯಲ್ಲಿ ಇದು ಮಾಡು.
ಅದು ಇಲ್ಲಿ ಇರುತ್ತೆ.
ಹ್ಮ್ ನಿಲ್ಲು, ಅತ್ತೆ ಮುಚ್ಚು, ಕೈ ಕಾಲು ದೂರ ಮಾಡು. ಹ್ಮ್ ಹ್ಮ್ ಹಿಡಕಾಗಿ ಬ್ಯಾಂಡೇಜ್ ಹಾಕುವ. ಹ್ಮ್ ನಿಲ್ಲು ನಿಲ್ಲು, ಅಲರ್ಸ್ಬೇಡ. ಹ್ಮ್ ಬ್ಯಾಂಡೇಜ್ ಎಲ್ಲ ಹಾಕಿ ಆಯ್ತು, ಈಗ ರೆಡಿ ಆಯ್ತು. ಇನ್ನು ಇನ್ನು ಮಾತ್ರ ನೀವು ಆಚೆ ಈಚೆ ಓಡಬೇಕು, ಎರಡು ಕೊಡ್ಲಿಕ್ಕುಂಟು. ಹ್ಮ್ ಹ್ಮ್ ಟೈಟ್ ಸಾಕಲ್ಲ?
ಅಷ್ಟು ಸಾಕು.
ಹ್ಮ್ ಇಲ್ಲಿ ಟೈಟ್ ಮಾಡಿ ಹಗ್ಗದಲ್ಲಿ ಕಟ್ಟು.
ಆಗ್ತದೆ ಅಷ್ಟು ಸಾಕು.
ಹ್ಮ್ ಆಯ್ತು, ನಿಲ್ಲು.
ತುಂಬಾ
ಹ್ಮ್ ಆಯ್ತು, ಸ್ವಲ್ಪ ಟೈಟ್ ಬೇಕಾಗ್ಬೋದು, ಇಲ್ಲದ್ರೆ ಅದು ಉದುರು ಉದುರು ಗೊತ್ತಾಗ್ಲಿಕ್ಕಿಲ್ಲ. ಹ್ಮ್ ಇನ್ನೂ ಆಚೆ ಈಚೆ ಓಡ್ಲಿಕ್ಕಿಲ್ಲ, ಸುಮ್ಮನೆ ಕೂತೋಗ್ಲಿಕ್ಕೆ.
ನಂಗೆ ಅದರ ಉಯ್ಯಾಲೆ ಆಟ ಆಡ್ತೇನೆ ನಾನು.
ಹ್ಮ್ ಹೋಗು.
ಅಪ್ಪದನು ರಕ್ತದ ನಪ್ಪನದ ಕೈ.
ಏನು ಕಿಟಕಿಯಲ್ಲಿ ಬಿಸಾಡು. ನೋಡಿ, ಇದು ಕೆಡ್ಡಸದ್ದು ಕುಡುಅರಿ ಅಂತ ಹೇಳ್ತಾರೆ, ಅದನ್ನು ರೆಡಿ ಮಾಡ್ತಿದ್ದಾರೆ ಎಲ್ಲ ಎರಡು ಮೂರು ಜನ ಸೇರಿ. ನೋಡಿ, ಇದು ರೆಡಿ ಆಗಿ ಇನ್ನು ಈಗ ತಿನ್ಲಿಕ್ಕೆಲ್ಲ ಕೊಟ್ಟಿದ್ದಾರೆ. ಸೂಪರ್ ಆಗ್ತದೆ ತಿನ್ಲಿಕ್ಕೆ. ಒಂದು ವರ್ಷಕ್ಕೊಂದ್ಸರಿ ಮಾಡುದು. ನಮ್ಮಲ್ಲಿ ಗದ್ದೆ ಜಾತ್ರೆ ಅಂತೇಳಿ ಬರ್ತದೆ, ಕೆಡ್ಡಸದ ಜಾತ್ರೆ, ಅದಕ್ಕೆ ಮಾಡುದು ಇದನ್ನು.
ಜಾತ್ರೆಗೆ ಹೊರಟದ್ದು. ಈಗ ಒಂದು ಜಾತ್ರೆಗೆ ಹೋಗುವ ಅಂತೇಳಿ ರಾತ್ರಿ ಹೊತ್ತಲ್ಲಿ. ಹಾಗೆ ನಾನು, ನಮ್ಮ ಹೆಂಡತಿ, ಮಗ ಎಲ್ಲ ರೆಡಿ ಆದೆವು.
ಕೆಡ್ಡಸ ಜಾತ್ರೆ ಹೋಗುದೀಗ.
ನೇಮ ಎಲ್ಲ ನೋಡಿ ಬಂದಾಯಿತು. ನೋಡಿ, ನಮ್ಮ ಮಹಾನಿಗೆ ನಿದ್ದೆ ಬರ್ತಾ ಉಂಟು. ನಾವು ಅರ್ಧ ನೋಡಿ ವಾಪಸ್ ಬಂದೆವು. ಪೂರ್ತಿ ನೋಡುವಾಗ ಸಾಧಾರಣ ಒಂದು ಎರಡು ಗಂಟೆ ರಾತ್ರಿ ಆಗ್ಬೋದು.
ಬನ್ನಿ ಮಲಗುವ.